ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to my YouTube channel. So ಇವತ್ತಿನ ಒಂದು ರೆಸಿಪಿಯ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಬಸಳೆ ಸೊಪ್ಪು ತುಂಬಾ ಟೇಸ್ಟ್ ಇರುವಂತಹ ಒಂದು ರೀತಿಯಾಗಿ ಹಸಿರು ತರಕಾರಿ, ಒಂದು ಒಳ್ಳೆಯ ಆರೋಗ್ಯಕರವಾದಂತಹ ತರಕಾರಿ ಅಂತಲೇ ಹೇಳ್ಬೋದು. ಸೊ ಇದನ್ನು ನಾನು ಮನೆಯಲ್ಲೇ ಈ ರೀತಿಯಾಗಿ ಪಾಟಲ್ಲಿ, ಒಂದು ದೊಡ್ಡ ಸೈಜ್ ಆಗಿರುವಂಥ ಪಾಟಲ್ಲಿ ನಾನು ಹಾಕಿದ್ದೀನಿ. ಸೊಪ್ಪು ತಂದಾಗ ನಾನು ಬಲ್ತಿರೋ ಅಂತಹ ದಂಟನ್ನು ನಾನು ಈ ರೀತಿಯಾಗಿ ಪಾಟಲ್ಲಿ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ಇದು ನೆಲದಲ್ಲಿ ಹಾಕಿದ್ರೆ ಇನ್ನೂ ಕೂಡ ಚೆನ್ನಾಗಿ ಬರುತ್ತೆ. ಒಂದು 5ರಿಂದ ಒಂದು 6 ಸರಿ ನಾನು ಕಟ್ ಮಾಡಿದ್ದೀನಿ. ಒಂದು ಟೈಮಿಗೆ ನಮಗೆ ಇದು ಯೂಸ್ ಆಗುತ್ತೆ ಸಾಂಬಾರು ಮಾಡಲಿಕ್ಕೆ. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದರ ಒಂದು ಆರೋಗ್ಯಕರವಾದ ಗುಣಗಳ ಬಗ್ಗೆ ನಾವು ಮಾತಾಡ್ತಾ ಎಷ್ಟೊಂದು ಬೆನಿಫಿಟ್ಸ್ ಇದೆ ಇದರಲ್ಲಿ ಅಂತೇಳಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗೆಯೇ ಇದರ ಒಂದು ಸಾಂಬಾರನ್ನು ಕೂಡ ಹೇಗೆ ಮಾಡ್ತೀನಿ ನಾನು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದರಲ್ಲಿ ಎಷ್ಟೊಂದು ಥರದ ಬಗೆಯ ಬಸಳೆಗಳು ಸಿಗುತ್ತೆ. ಅಂದರೆ ಕೆಂಪು ಬಸಳೆ ಮತ್ತು ಹಸಿರು ಬಸಳೆ, ಹಾಗೆಯೇ ನೆಲ ಬಸಳೆ, ಈ ರೀತಿಯಾಗಿ ವಿಧ ವಿಧವಾಗಿ ನಾವು ಬಸಳೆ ಸೊಪ್ಪನ್ನು ನಾವು ನೋಡ್ಬೋದು. ಈ ಒಂದು ಸೊಪ್ಪನ್ನು ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಉಂಟಾಗುತ್ತದೆ ಮತ್ತು ಉತ್ತಮವಾಗಿ ನಾವು ಆರೋಗ್ಯವನ್ನು ಇಟ್ಕೋಬೋದು ಅಂತೇಳಿ ನಾನಿಲ್ಲಿ ಹೇಳ್ಬೋದು. ಸೊಪ್ಪನ್ನು ನಾವು ಹೆಚ್ಚಾಗಿ ಅಡುಗೆಗಳಲ್ಲಿ ಬಳಸ್ತಾ ಬಂದರೆ ಮಲಬದ್ಧತೆಯ ನಿವಾರಣೆಗೆ ಮತ್ತು ಅಂಗಾಲಿನ ಉರಿಯೂತಕ್ಕೆ ಹಾಗೂ ಬಾಯಿ ಹುಣ್ಣಿಗೆ ಇದು ತುಂಬಾ ಬೆನಿಫಿಟ್ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಹಸಿವು ಕೂಡ ಇದು ಹೆಚ್ಚಿಗೆ ಮಾಡುತ್ತೆ. ಇವಾಗ ನೋಡಿ, ಸೊಪ್ಪನ್ನು ನಾನು ನೀಟಾಗಿ ಒಂದು 2ರಿಂದ 3 ಸಾರಿ ತೊಳೆದು ಇಟ್ಟಿದ್ದೀನಿ. ದಂಟನ್ನು ಸಪ್ರೇಟ್ ಮಾಡಿದ್ದೀನಿ. ಹಾಗೆ ಎಲೆಗಳನ್ನೆಲ್ಲ ಈ ರೀತಿಯಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಒಂದು 2 ಟೊಮೊಟೊ ತೊಗೊಂಡಿದ್ದೀನಿ. ಹಾಗೆ ದೊಡ್ಡ ಸೈಜಲ್ಲಿ ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಈ ರೀತಿಯಾಗಿ ಇಟ್ಟಿರೋ ಅಂಥದ್ದು. ಸೊ ಈ ಕಡೆ ಬಂದರೆ ಬೇಳೆ ಚೆನ್ನಾಗಿ ಬೇಯ್ತಿದೆ ಅಲ್ವಾ, ಆ ಬೆಂದಿರೋ ಅಂಥ ಬೇಳೆಗೆ ನಾನು ಸೊಪ್ಪು ಮತ್ತು ತರಕಾರಿನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡಿ ಇದು ಕೂಡ ಚೆನ್ನಾಗಿ ಬೇಯಬೇಕು. ಬೇಳೆ ಏನಂತ ಹೇಳಿದ್ರೆ ತುಂಬಾ ಸಾಫ್ಟಾಗಿ ಬೆಂದಿರಬೇಕು ಮೊದಲೇ. ಆ ಟೈಮಲ್ಲಿ ನಾವು ಈ ರೀತಿಯಾಗಿ ಹಾಕಬೇಕು. ನೆಕ್ಸ್ಟ್ ಇದು ನೋಡಿ ಚೆನ್ನಾಗಿ ಬೆಂದಿದೆ ಇವಾಗ. ಸೊ ಈ ರೀತಿಯಾಗಿ ಇವಾಗ ಇದಕ್ಕೆ ನಾನು ಖಾರದ ಪುಡಿ ಒಂದು 2ರಿಂದ 2.5 ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಮತ್ತು ಧನಿಯಾ ಪೌಡರ್ನ ನಾನು ಹಾಕಿದ್ದೀನಿ. ಸಾಂಬಾರು ಪೌಡರು ಮನೆಯಲ್ಲೇ ಇರುತ್ತಲ್ವ, ಸೊ ಆ ಪೌಡರ್ನ ನಾನು ಹಾಕಿ ಈ ರೀತಿಯಾಗಿ ಮಿಕ್ಸ್ ಮಾಡಿದ್ದೀನಿ. ಸೊ ಅಷ್ಟೇ, ವೆರಿ ಸಿಂಪಲ್ಲಾಗಿ ತುಂಬ ಸರಳವಾಗಿ ನಾವು ಬಸಳೆ ಸೊಪ್ಪಿನ ಸಾಂಬಾರನ್ನು ಮಾಡ್ಕೋಬೋದು. ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಕರಿಬೇವು ಹಾಕಿ ಲಾಸ್ಟಿಗೆ ಒಗ್ಗರಣೆ ಕೊಟ್ಟರೆ ಸೊ ಫೈನಲಾಗಿ ನಾನು ಬಸಳೆ ಸೊಪ್ಪನ್ನ ತುಂಬ ಸಿಂಪಲಾಗಿ ತುಂಬ ಟೇಸ್ಟ್ ಇರುವಂತಹ ಒಂದು ಆರೋಗ್ಯಕರವಾದಂತಹ ಬಸಳೆ ಸೊಪ್ಪಿನ ಸಾಂಬಾರನ್ನ ಇವಾಗ ರೆಡಿ ಆಯಿತು. ಸೊ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಸೊ ಮುಂದಿನ ಒಂದು ಲಾಗಲ್ಲಿ ಮತ್ತೆ ಒಂದೊಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.